ಸಾಕುದು ಮನೆಯಲ್ಲಿ ಲೋಳೆ ಲೋಳೆ ಇರ್ತದೆ, ನೋಳಿ ನೋಡಿ.
ಫೋರ್ತಿಗಿನಿ.
ನಮ್ಮ ಮನೆಯಲ್ಲಿ ತುಂಬಾ ಇತ್ತು.
ಬಿಳಿ ಹಸಿರು.
ಹಸಿರುಗಳ ಕಾಟದಿಂದಾಗಿ ಅದು ಒಂದು ಸಹ ಈಗ ನಮ್ಮ ಮನೆಯಲ್ಲಿ ಇಲ್ಲ. ಅದರ ಪಿಲ್ಲೆ ಪಿಲ್ಲೆ ಪದಾರ್ಥ.
ಪದಾರ್ಥ.
ಹಾಯ್ ಎಲ್ಲರಿಗೂ. ಪತ್ರೋಡೆ ಮಾಡಿದಾಗ ನಾನು ನಿಮಗೆ ಹೇಳಿದ್ದೆ ಅದರ ದಂಡಿನಿಂದ ಪಲ್ಯ ಮಾಡೋದಕ್ಕಾಗುತ್ತೆ ಅಂತ. ಸೊ ಇವತ್ತು ಕರಿಯ ಚೇವಿನ ದಂಡಿನ ಪಲ್ಯದ ರೆಸಿಪಿನ ತೋರಿಸ್ತಿದ್ದೀನಿ. ಇವತ್ತು ಅಮ್ಮನೇ ಎಕ್ಸ್ಪ್ಲೇನ್ ಮಾಡ್ತಾರೆ. ಓವರ್ ಟು ಅಮ್ಮ.
ಇದು ಪೂರ್ತಿ ಸರಿ ಇದು ನಂಗೆ ನಂಗೆ ಇದು kesuvina ele ದಂಟು. ಇದನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಇದನ್ನು ಪಲ್ಯ ಮಾಡುದು ನೋಡಿ. ಹೀಗೆ ಹೀಗೆ ಮಾಡಿ ಹೀಗೆ ಮಾಡಿ ಅದರದ್ದು ಸಿಪ್ಪೆ ತೆಗಿಬೇಕು ಮೊದಲು. ಸಿಪ್ಪೆ ತೆಗೆದು ಸಿಪ್ಪೆ ತೆಗೆದು ಪಲ್ಯ ಮಾಡುದು. ಇದು ಮೊದಲೆಲ್ಲ ನಾವು ಮಾಡ್ತಿದ್ದೆವು. ಇದು ಇದಕ್ಕೆ ತುಳುವಿನಲ್ಲಿ kariya chevu ಅಂತ ಹೇಳ್ತಾರೆ, ಕನ್ನಡದಲ್ಲಿ ಎಂತ ಹೇಳ್ತಾರೆ, ಕಪ್ಪು ಕೇಸು ಅಂತ ಹೇಳ್ತಾರ ಅಂತ. ಇದನ್ನು ಹೀಗೆ ತೆಗಿಬೇಕು ನೋಡಿ, ಕಪ್ಪಿ ಕಪ್ಪಿ ಹೀಗೆ ಹೀಗೆ ತೆಗಿಬೇಕು. ಹೀಗೆ ತೆಗೆದು ಕಟ್ ಮಾಡ್ಬೇಕು, ಸಣ್ಣ ಸಣ್ಣ ಕಟ್ ಮಾಡ್ಬೇಕು. ಹೀಗೆ ಕಟ್ ಮಾಡ್ಬೇಕು. ಇದು ಚಂದ ಆಗ್ತದೆ ಪಲ್ಯ ಮಾಡ್ಲಿಕ್ಕೆ. ನಾವು ಬೇರೆ ಎಲ್ಲ ತರಕಾರಿ ಹೇಗೆ ಪಲ್ಯ ಮಾಡ್ತೇವೆ ಹಾಗೆ ಪಲ್ಯ ಮಾಡುದು ಇದನ್ನು ಸಹ. ಮತ್ತೆ ಇದಕ್ಕೆ ಅಂಬಟೆ ಇದ್ರೆ ಭಾರಿ ಚಂದ ಆಗ್ತದೆ.
ಇದರ ಸಿಪ್ಪೆ ನೋಡಿ ಎಷ್ಟು ಚಂದ ಹೋಗ್ತದೆ ನೋಡಿ ಮಕ್ಕಳಿ, ನೋಡಿ ನೋಡಿ. ಎಲ್ಲ ಸಿಪ್ಪೆ ತೆಗಿಬೇಕಂತಿಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಸಿಕ್ಕರೆ ಸಾಕಾಗ್ತದೆ. ಇದು ಮಳೆಗಾಲದಲ್ಲಿ ಮಾಡುದು ಎಲ್ಲರೂ ಜಾಸ್ತಿ. ಇದರ ಎಲೆಯಿಂದ ನಾವು ಮೊನ್ನೆ ಪತ್ರೊಡೆ ಮಾಡಿದ್ದೇವೆ, ಅದನ್ನು ಸಹ ನೀವು ನೋಡಿರುವಿರಿ. ನೋಡಿ ನೋಡಿ ಸಿಪ್ಪೆ ಎಷ್ಟು ಚಂದ ಬಂತು ನೋಡಿ. ಇದು ಮಳೆಗಾಲದ ಒಂದು ಒಳ್ಳೆ ಅಡಿಗೆ ಪಲ್ಯ. ಇದನ್ನು ಆಟಿ ತಿಂಗಳಲ್ಲಿ ಮಾಡೋದು. ನೀವು ಸುಮ್ಮನೆ ಮಾಡಿ ನಿಮ್ಮ ಮನೆಯಲ್ಲಿದ್ದರೆ, ಅಂಬಟೆ ಹಾಕಿದರೆ ಸೂಪರ್ ಆಗ್ತದೆ. ನೋಡಿ ಎಷ್ಟು ಚಂದ ಬರ್ತದೆ ನೋಡಿ. ಇದು ಕಪ್ಪು chevu, kariya chevu. ಇದನ್ನು ಸಾಕಿ ಮಾಡುದು, ಇದನ್ನು ಸಾಕುದು ಮನೆಯಲ್ಲಿ.
ಎಂತ ಫೋರ್ದಿಗಿನ್ಯ
ಇದನ್ನು ಚಂದ ಮಾಡಿ ಇದರ ಗೆಡ್ಡೆ ಎಲ್ಲ ನೆಟ್ಟು ಸಾಕುದು, ಸಾಕಿ ಬೆಳೆಸುದು. ತರಕಾರಿ ಎಲ್ಲ ಬೆಳೆಸ್ತೇವಲ್ಲ ಹಾಗೆ ಇದನ್ನು ಸಹ ಬೆಳೆಸ್ಬೇಕು. ಇದಕ್ಕೆ ಸೂಂಟನ್ ಅಂದ್ರೆ ಕಪ್ಪು ಮಣ್ಣು, ಅದು ಇದ್ರೆ ಬಾರಿ ಚಂದ ಬರ್ತದೆ. ಇದರ ಗೆಡ್ಡೆ ಅಷ್ಟು ಚಂದ ಆಗುದಿಲ್ಲ ಪಲ್ಯಕ್ಕೆ, ಅದು ಸ್ವಲ್ಪ
ಲೋಳೆ
ಲೋಳೆ ಲೋಳೆ ಇರ್ತದೆ, ನೋಳಿ ನೋಳಿ ಲೋಳೆ ಲೋಳೆ ಇರ್ತದೆ. ಅದಕ್ಕೆ ಅದನ್ನಷ್ಟು ಒಳ್ಳೇದಾಗುದಿಲ್ಲ ಮಾಡ್ಲಿಕ್ಕೆ.
ಆದ್ರೆ ಮಾಡ್ತಾರಲ್ಲ,
ಆದ್ರೆ ಮಾಡ್ತಾರೆ.
ಫಸ್ಟಿಗೆ ಎಣ್ಣೆ ಸ್ವಲ್ಪ ಇದು ಮಾಡಿದ್ರೆ
ಹಾ, ಫಸ್ಟಿಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಬೇಕಂತೆ. ಹಾಗೆ ನಾವು ಮಾಡುದಿಲ್ಲ, ಹಾಗೆ ನಂಗೆ ಅದರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ನಾನು ಅದನ್ನು ಮಾಡಿಲ್ಲ. ಆ, ಮತ್ತೊಂದು ಬರ್ತದೆ ಅಲ್ಲ ಬಿಳಿ ಚೇವಿ, ಬಿಳಿ ಕೆಸುವಿನದ್ದು, ಅದನ್ನಾದ್ರೆ ಮಾಡ್ತೇವೆ. ಅದು ಸಹ ನಮ್ಮ ಮನೆಯಲ್ಲಿ ತುಂಬಾ ಇತ್ತು.
ಬಿಳಿ ಹಸಿರ
ಹಸಿರು ಹಸಿರಿದ್ದು ಅದು ನಮ್ಮ ಮನೆಯಲ್ಲಿ ತುಂಬಾ ಇತ್ತು. ಆದ್ರೆ ಈ ಮಂಗಗಳ ಕಾಟದಿಂದಾಗಿ ಅದು ಒಂದು ಸಹ ಈಗ ನಮ್ಮ ಮನೆಯಲ್ಲಿ ಇಲ್ಲ. ಎಲ್ಲ ಮಂಗಗಳು ತಿಂದು ಹೋಗಿದೆ. ಅದರದ್ದು ಬುಡವೇ ಇಲ್ಲ ಈಗ ನಮ್ಮಲ್ಲಿ. ಭಾರಿ ಇತ್ತು, ಭಾರಿ ಚಂದ ಆಗ್ತದೆ. ಅದನ್ನು ನಾವೀಗ ಅಂಗಡಿಯಿಂದ ತಂದು ಮಾಡುದು.
ಅಂಗಡಿಯಿಂದ ಮರ ಚೇವಲ್ಲ
ಅಲ್ಲ, ಪಿಲ್ಲೆ chevu ಮತ್ತೆ ನಾವು ಅಂಗಡಿಯಿಂದೆಲ್ಲ ತರುದು
ಇರ್ತದ ಅಂಗಡಿಯಲ್ಲಿ, ಮರ ಚೇವಲ್ಲ ಅದ ಪದಾರ್ಥ ಅಲ್ಲ.
ಅಲ್ಲವ, ಅದರ ಪಿಲ್ಲೆ ಪಿಲ್ಲೆ ಪದಾರ್ಥ ಅಂಗಡಿಯಲ್ಲಿ ಸಿಗ್ತದೆ, ಈಗ ಬಂದಿದೆ, ಅಂಗಡಿಯಲ್ಲಿ ಉಂಟು, ತರಲಿಲ್ಲ ಈ ಸರ್ತಿ. ನಿಮ್ಮ ಮನೆಯಲ್ಲಿ ಇದ್ದರೆ ನೀವು ಒಮ್ಮೆ ಚಂದ ಈ ಕರಿಯ ಚೇವನ್ನು, ಕರಿಯ ಅಂದರೆ ಕಪ್ಪಿನ ಕೆಸು, ಇದು ತುರಿಸುವುದಿಲ್ಲ ಆಯ್ತಾ, ಇದು ತುರಿಸುವುದಿಲ್ಲ, ಚಂದ ಬೇಯ್ತದೆ. ಇದನ್ನು ಚಂದ ಮಾಡಿ ತೊಳಿಬೇಕು, ಇದರಲ್ಲಿ ಮಣ್ಣೆಲ್ಲ ಇರ್ತದೆ, ಮತ್ತೆ ಮಳೆಗಾಲ ಅಲ್ವಾ, ಹಾಗೆ ಪುರು ಇರ್ತದೆ, ಪುರು ಹೌದು. ಅದನ್ನೆಲ್ಲ ಚಂದ ಮಾಡಿ ನೋಡಿ ಚಂದ ತೊಳಿಬೇಕು. ತೊಳೆದು ಇದಕ್ಕೆ ಹಾಕುವ. ಚಂದ ತೊಳೆದಿದ್ದೇನೆ ಎರಡು ಸಲ. ಇದು ನಾರೆಲ್ಲ ಹೋಗ್ಬೇಕು ಸ್ವಲ್ಪ ತೊಳೆಯುವಾಗ. ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಆಯ್ತು. ಬೆಳ್ಳುಳ್ಳಿಯನ್ನು ಚಂದ ಗುದ್ದುವ, ಜಜ್ಜಿಕೊಳ್ಳುವ. ಅಂಬಡೆಯನ್ನು ಇದರಲ್ಲಿ ಹಾಕಿ ಚಂದ ಗುದ್ದಬೇಕು, ಇಲ್ಲಾಂದ್ರೆ ಅದರ ಹುಳಿ ಬಿಡುವುದಿಲ್ಲ. ನಾವು ಇಲ್ಲಿ ಮೂರು ಅಂಬಡೆ ಇಡ್ತೇವೆ, ಸಣ್ಣ ಸಣ್ಣ. ಗುದ್ದುಜಿನ ಟೇಸ್ಟ್ ಇತ್ತು ನೋಡಿ. ಹೀಗೆ ಗುದ್ದಿದ್ದೇನೆ ನಾನು ಅಂಬಟಿಯನ್ನು. ಗ್ಯಾಸ್ ಹೊತ್ತಿಸ್ತೇನೆ. ಒಣಲೆ ಇಟ್ಟು ಎಣ್ಣೆ ಹಾಕಬೇಕು. ಎರಡು ಚಮಚ ಎಣ್ಣೆ ಹಾಕಿ, ತೆಂಗಿನ ಎಣ್ಣೆ. ನಾನು ಎರಡು ಚಮಚ ತೆಂಗಿನ ಎಣ್ಣೆ ಹಾಕ್ತೇನೆ. ಎಣ್ಣೆ ಬಿಸಿ ಆಗಲಿ, ಆಮೇಲೆ ಸಾಸಿವೆ ಹಾಕುವ. ಎಣ್ಣೆ ಕಾಯಿತು, ಈಗ ಸಾಸಿವೆ ಹಾಕುವ. ಎಣ್ಣೆ ಕಾಯುವಾಗ ಇನ್ನು ಬೆಳ್ಳುಳ್ಳಿ ಹಾಕುವ. ಸಾಸಿವೆ ಸಿಡಿತಲ್ಲ, ಈಗ ಬೆಳ್ಳುಳ್ಳಿ ಹಾಕುವ. ಬೆಳ್ಳುಳ್ಳಿ ಕಾಯಿತು, ಈಗ ಮೆಣಸು ಹಾಕುವ. ಹಾಕುವ ಮೆಣಸು ಬರಬೇಕು ನೀರು ರಪ್ಪೆ.
ಈಗ ಕೆಸುವಿನ ದಂಟನ್ನು ಹಾಕಬೇಕು.
ಶೆಫ್ ಸ್ಟೈಲ್, ಶೆಫ್ ಸ್ಟೈಲ್.
ಅದು ಮೇಲೆ ಹಾಕುದು. ಸ್ವಲ್ಪ ಹೊತ್ತು ಹೀಗೆ ಇರಲಿ, ಮುಚ್ಚಿಡುವ. ಸ್ವಲ್ಪ ಹೊತ್ತು ಮುಚ್ಚಿಡುವ. ಈಗ ಮುಚ್ಚಳ ತೆಗೆಯುವ. ನೀರು ಬಿಟ್ಟಿದ ನೋಡುವ. ಹಾಂ, ಸ್ವಲ್ಪ ನೀರು ಬಿಟ್ಟಿದೆ. ಈಗ ಸ್ವಲ್ಪ ಉಪ್ಪು ಹಾಕುವ. ಹಾಂ, ಇನ್ನು ಬೇಕಾದರೆ ಮತ್ತೆ ಹಾಕುವ, ಜಾಸ್ತಿ ಆಗ್ತದೆ ಅಲ್ಲ. ಇನ್ನೊಂದು ಲೋಟ ನೀರು ಹಾಕುವ.
ಬಿಸಿ ನೀರು.
ಹ್ಞೂ, ನಾನು ಬಿಸಿ ನೀರು ಹಾಕುದು. ಆಮೇಲೆ ಒಮ್ಮೆ ಮಗುಚುವ. ಈಗ ಬೇಯಲಿ, ಮತ್ತೆ ಸ್ವಲ್ಪ ಹೊತ್ತಾಗಿ ಮತ್ತೆ ಅಂಬಟೆ ಹಾಕಿಬಿಡುವ.
ಅಂಬಟೆ ಯಾಕೆ ಹಾಕಿ?
ಅಂಬಟೆ ಹುಳಿಗೆ ಹಾಕುದು, ಅದು ಇಲ್ಲದ್ರೆ ತುರಿಸಿರ್ತದಲ್ಲ, ತುರಿಸ್ತದೆ, ಅದಕ್ಕೆ ಹಾಕುದು. ಹುಣಸೆ ಹುಳಿಯ ರಸ ಕೂಡ ಹಾಕ್ಬೋದು, ಅದು ಚಂದ ಆಗ್ತದೆ ಹಾಕಿದರೆ. ಇವತ್ತು ನಮಗೆ ಮೂರು ಅಂಬಟೆ ಸಿಕ್ಕಿದೆ, ಹಾಗೆ ಅಂಬಟೆ ಹಾಕುದು. ಮತ್ತು ಅರಸ್
ಅಂಬಟೆ ನಮ್ಮ ಮರದ್ದೇ.
ಹಾಗೆ ಸ್ವಲ್ಪ ಈಗ ಅರಶಿನ ಹಾಕುವ. ಈಗ ಈಗ ಅದಕ್ಕೆ ಅಂಬಟೆ ಹಾಕುವ. ಅದು ಬೇಯಬೇಕಲ್ಲ, ಅದರಲ್ಲಿ ಹುಳಿ ಎಲ್ಲ ಬಿಡಬೇಕು. ಮುಚ್ಚುತ್ತೇನೆ.
ಎಷ್ಟೊತ್ತು ಬೇಯಬೇಕು?
ಇನ್ನು ಸಹ ಒಂದು ಇಪ್ಪತ್ತು ನಿಮಿಷ ಬೇಯಬೇಕು. ಬೆಂದಿದ ನೋಡುವ. ಒಂದು ತುಂಡು ಬೆಲ್ಲ ಹಾಕ್ತೇನೆ, ಮತ್ತು ತೆಂಗಿನಕಾಯಿ ಹಾಕ್ತೇನೆ. ಈಗ ಈಗ ಬೆಂದಿತಲ್ಲ ಚಂದ, ಬೇಯ್ತೇನೆ ಅದಕ್ಕೆ.
ಹ್ಞೂ.
ತೆಂಗಿನಕಾಯಿ ಹಾಕ್ತೇನೆ ಹಾಕ್ತೇನೆ. ಈಗ ಬೆಂದಿತ್ತು, ಚಂದ ಬೆಂದಿತ್ತು ಈಗ. ನೀವು ಸಹ ಒಮ್ಮೆ ಮಾಡಿ ನಿಮ್ಮ ಮನೆಯಲ್ಲಿದ್ದರೆ.
ಸೊ ಹೇಗನ್ನಿಸ್ತು ಅಮ್ಮನ ಎಕ್ಸ್ಪ್ಲನೇಷನ್? ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಈ ಚಾನೆಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. Thank you.